Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಲ್ಕ್ ಥ್ರೆಡ್ಡಿಂದ ಫ್ಲವರನ್ನು ಡಬಲ್ ಕಲರಲ್ಲಿ ಡಬಲ್ ಶೇಡಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಒಂದು ಫ್ಲವರ್ ಅಥವಾ ಯಾವುದೇ ನಿಮಗಿಷ್ಟವಾದ ಡಿಸೈನನ್ನು ಹಾಕ್ಕೊಳ್ಳಿ. ನಂತರ ಸಿಲ್ಕ್ ಥ್ರೆಡ್ಡನ್ನು ಡಬಲ್ ಒಂದೇ ಕಲರಿಂದು ಎರಡು ಥ್ರೆಡ್ ಇದ್ದರೆ ತಗೊಳ್ಳಿ ಸಿಲ್ಕ್ ಥ್ರೆಡ್ಡನ್ನು, ಇಲ್ಲಾಂದರೆ ಈ ಥರ ಯಾವುದಕ್ಕಾದರೂ ಒಂದು ಸುತ್ತಕೊಳ್ಳಿ. ನಂತರ ಸೇಮ್ ಎಲ್ಲದಕ್ಕೂ ಸಿಲ್ಕ್ ಥ್ರೆಡನ್ನು ಹೇಗೆ ಯೂಸ್ ಮಾಡಿದ್ದೀರಲ್ಲ ಅದೇ ರೀತಿಯೇ ಒಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು, ಒಂದು ದೊಡ್ಡ ಚೈನು, ಇನ್ನೊಂದು ಚಿಕ್ಕ ಚೈನು ಸೇಮ್ ಹಾಕ್ತಾ ಬನ್ನಿ. ಫ್ಲವರಿಂದ ಹೊರಗಡೆ ಹೋಗಬಾರ್ದು, ಹಾಗೆ ಹಾಕಿ. ಒಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು ಸೇಮ್ ಹಾಕ್ತಾ ಬನ್ನಿ. ದೊಡ್ಡ ಚೈನು, ಚಿಕ್ಕ ಚೈನು. ಸಿಲ್ಕ್ ಥ್ರೆಡ್ಡು ಕಟ್ಟಾಗತ್ತೆ, ನಿಧಾನಕ್ಕೆ ಮಾಡಿ. ಕಟ್ಟಾದರೆ ಮತ್ತೆ ಗಂಟು ಹಾಕಕ್ಕೆ ಬರಲ್ಲ, ಅದು ಕೆಳಗಡೆ ಗಮ್ ಹಾಕಿ ಆರೋದಕ್ಕೆ ಬಿಡಿ.
ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು, ಎಲ್ಲ ಕಡೆ ಸೇಮ್ ಹೀಗೆ ಹಾಕ್ತಾ ಬನ್ನಿ. ಎಲ್ಲ ಕಡೆನೂ ಸೇಮ್ ಹೀಗೆ ಹಾಕ್ತಾ ಬನ್ನಿ. ಸಿಲ್ಕ್ ಥ್ರೆಡ್ ಅಥವಾ muggam work ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇವಾಗ ಟ್ರೆಂಡಿಂಗಲ್ಲಿರೋದು muggam work, zardozi work. Practice ಮಾಡಿದ್ರೆ ಫುಲ್ ಈಸಿ ಇದು. ಸ್ವಲ್ಪ ಕ್ರಾಸ್ ಇಟ್ಕೊಳ್ಳಿ ಅಷ್ಟೇ, ಸೂಜಿನ ಕ್ರಾಸ್ ಇಟ್ಕೊಂಡಾಗ ಕಟ್ಟಾಗಲ್ಲ ಅದು.
ದೊಡ್ಡ ಚೈನು, ಚಿಕ್ಕ ಚೈನು, ಮೇಲ್ಗಡೆನೂ ಅಷ್ಟೇ ಕೆಳಗಡೆನೂ ಅಷ್ಟೇ, ಒಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು, ಒಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು. ಔಟ್ಲೈನ್ ಹಾಕಿದ್ದೀರಲ್ಲ, ಅದ್ರ ಒಳಗಡೆನೇ ಮಾಡ್ತಾ ಬನ್ನಿ. ನಾನು ಚಿಕ್ಕದಾಗಿ ತೋರಿಸಿದ್ದೀನಿ, ನೀವು ಇದೇ ಥರ ಫ್ಲವರ್ ಅಥವಾ ಬೇರೆ ಯಾವುದೇ ಡಿಸೈನಿಗಾದ್ರೂ ಒಂದು ಅಥವಾ ಎರಡು ಹಾಕಿದರೆ ಪ್ರಾಕ್ಟೀಸ್ ಆಗುತ್ತೆ ನಿಮಗೆ. ಈಗ ಲೈಟ್ ಕಲರು, ಇದು ಡಾರ್ಕ್ ಕಲರ್ ಆಗಿರಬೇಕು. ಇವಾಗ ಸ್ವಲ್ಪ ಲೈಟ್ ಕಲರನ್ನು ತಗೊಳ್ಳಿ.
ಒಂದು ಲಾಂಗ್ ಚೈನು, ಇನ್ನೊಂದು ಶಾರ್ಟ್ ಚೈನು. ಹೇಗೆ ಹಾಕಿದ್ದೀರಲ್ಲ ಅದೇ ರೀತಿಯೇ ಹಾಕಿ. ಒಂದು ಚಿಕ್ಕ ಚೈನು, ಇನ್ನೊಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು, ಇನ್ನೊಂದು ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು. ಒಂದು ಲಾಂಗ್ ಚೈನು, ಇನ್ನೊಂದು ಶಾರ್ಟು. ಹಾಗೆಯೇ ಒಂದೇ ಕಡೆ ಎರಡು ಸ್ಟಿಚ್ಚನ್ನು ಹಾಕಿ. ಈಗ ಮಧ್ಯಕ್ಕೆ ಹಾಕಿ. ಇದೇ ಸೇಮ್ ಎಲ್ಲ ಕಡೆನೂ ಮಾಡಿ ಮಧ್ಯ ನಾಟ್ ಹಾಕಿ. ಸುತ್ತಲೂ ಚೈನ್ ಸ್ಟಿಚ್ ಹಾಕಿ.
ನಾನು ಡಬಲ್ ಚೈನ್ ಸ್ಟಿಚ್ ಹಾಕ್ತೀನಿ. ನೀವು ಬೀಡ್ಸ್ ಹಾಕೋದಾದರೆ ಸಿಂಗಲ್ ಬೀಡ್ಸ್ ಹಾಕ್ರಿ ಒಂದೇ ಲೈನಲ್ಲಿ. ಸುತ್ತಲೂ ಸೇಮ್ ಹೀಗೆ ಹಾಕ್ತಾ ಬನ್ನಿ. ಡಬಲಲ್ಲಿ ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ಮಧ್ಯೆ ಸ್ಟೋನ್ ಕೂಡ ಹಾಕಿ ಮಾಡ್ಬೋದು. ಈಗ ನಾನು ನಾಟ್ ಹಾಕ್ತೇನೆ. ನಾಟ್ ಹಾಕಿದ ಮೇಲೆ ಮಧ್ಯದಲ್ಲಿ ಈ ಥರ ಒಂದು ಪರ್ಲ್ ಹಾಕ್ತೇನೆ ನಾನು. ನೀವು ಏನಾದರೂ ಸ್ಟೋನ್ ಏನಾದರೂ ಹಾಕೋದಾದ್ರೆ ಅಥವಾ ಕುಂದನ್ ಹಾಕೋದಾದರೆ ಫಸ್ಟೇ ಇದನ್ನು ಅಂಟಿಸ್ಕೊಂಬಿಡಿ. ಅಂಟಿಸ್ಕೊಂಡು ಆಮೇಲೆ ಸುತ್ತಲೂ ಎಲ್ಲ ಕಡೆ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಾಡಾದಮೇಲೆ ಅಂಟಿಸ್ಕೊಳ್ಳಿ. ಆಮೇಲೆ ಇಲ್ಲಿ ಬೀಡ್ಸ್ ವರ್ಕ್ ಕೂಡ ಇದ್ರ ಸುತ್ತ ಮಾಡ್ಬೋದು. ನಾನು ಇದನ್ನು ತೋರಿಸ್ತೀನಿ, ಮಾಡ್ಬೋದು. ಮಧ್ಯದಲ್ಲಿ ವೈಟ್ ಪರ್ಲ್ ಹಾಕಿ not ಹಾಕಿದರೆ ವೈಟ್ ಪರ್ಲ್ ಹಾಕಿ not ಹಾಕಿದ್ದೀನಿ. ಇವಾಗ ಡಬಲ್ ಕಲರ್ ಶೇಡು ಫ್ಲವರ್ ರೆಡಿಯಾಗಿದೆ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರೋ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. Thank you.